ಜೈ ಶ್ರೀರಾಮ್. ಅಯೋಧ್ಯೆಯಲ್ಲಿ ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ಕೋಟ್ಯಾಂತರ ರಾಮಭಕ್ತರು, ಹಿಂದೂಗಳು ಕಾಯ್ತಾ ಇದ್ದಾರೆ. ಅವತ್ತಿನ ದಿನ ರಾಮನ ಮೂರ್ತಿಯ ಪ್ರತಿಷ್ಠಾಪನೆ ಆಗತ್ತೆ. ಸೊ ಅದಕ್ಕೋಸ್ಕರ ಇಡೀ ದೇಶದಲ್ಲಿ ನಾನಾ ರೀತಿಯ ವೈಭವಗಳು, ಕೊಡುಗೆಗಳು, ಕಾಣಿಕೆಗಳು ಇದೆಲ್ಲವೂ ನಡೀತಾ ಇದ್ದಾವೆ. ಸೊ ಇಡೀ ದೇಶದ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಪೂಜೆ ಪುನಸ್ಕಾರಗಳು, ಅನ್ನದಾನ, ಭಜನೆ, ಕೀರ್ತನೆ, ಸಂಕೀರ್ತನೆ ಇದೆಲ್ಲವೂ ನಡೀತಾ ಇದೆ. ಇದರ ಜೊತೆಗೆ ಈ ಅಯೋಧ್ಯದ ಉದ್ಘಾಟನೆಯ ನಂತರ ಅಯೋಧ್ಯೆಗೆ ಹೋಗಬೇಕು ಅಂತನ್ನುವಂಥವರು ಕೋಟ್ಯಾಂತರ ಜನರ ಕನಸಿದೆ. ಸೊ ಆ ಕನಸಿಗೆ ಕರ್ನಾಟಕದ ತುಮಕೂರು ಜಿಲ್ಲೆಯ "ಶಿರಾ"ದ ಒಬ್ಬ ಹಿಂದೂ ಕಾರ್ಯಕರ್ತ ಮಹೇಶ್ ಅನ್ನುವಂಥ ಒಬ್ಬ ಯುವಕ ಇಪ್ಪತ್ತಾರು ಜನವರಿಯಿಂದ ಕಿಷ್ಕಿಂದ, ಎಲ್ಲಿ ಹನುಮನ ಜನ್ಮಸ್ಥಾನ ಆಗಿದೆಯೋ, ಆನೆಗುಂದಿ, ಗಂಗಾವತಿ ತಾಲೂಕು ಆನೆಗುಂದಿ ಕಿಷ್ಕಿಂದಾದಲ್ಲಿ, ಅಲ್ಲಿಂದ ರಾಮನ ಜನ್ಮಸ್ಥಾನಕ್ಕೆ, ಹನುಮನ ಜನ್ಮಸ್ಥಾನದಿಂದ ರಾಮನ ಜನ್ಮಸ್ಥಾನಕ್ಕೆ ನಡೀತಾ ಪಾದಯಾತ್ರೆ ಮೂಲಕ ಹೋಗೋದನ್ನು ನಿಶ್ಚಯ ಮಾಡಿದ್ದಾರೆ. ಅದ್ಭುತವಾತು. ಮಹೇಶ್ ಅವರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಕಾಲಲ್ಲಿ ಚಪ್ಪಲಿ ಇಲ್ಲದೆ ಸಾವಿರಾರು ಕಿಲೋಮೀಟರ್ ನಡ್ಕೊಂಡು ಹೋಗುವಂಥದ್ದು ಇದೊಂದು ಭಕ್ತಿಯ ಅತ್ಯಂತ ಶ್ರೇಷ್ಠವಾದಂಥ ಒಂದು ಪ್ರಕಾರ ಅಂತ ಹೇಳ್ಬೋದು, ಸಾಹಸ ಅಂತ ಹೇಳ್ಬೋದು, ಭಾವನೆಗಳನ್ನು ಮೂಡಿಸುವಂಥ ಪ್ರೇರಣಾದಾಯಕವಾದಂಥ ಒಂದು ಈ ಪ್ರಕ್ರಿಯೆ. ಸೊ ನಾನು ಮಹೇಶ್ ಅವರಿಗೆ ಯಾವ ಮಾರ್ಗದಿಂದ ಅವರು ಹೋಗ್ತಾರೋ ಆ ಮಾರ್ಗದಲ್ಲಿ ಎಲ್ಲ ಹಿಂದೂಗಳು ಕೂಡ ಸ್ವಾಗತ ಮಾಡಬೇಕು, ಸಹಕಾರ ನೀಡಬೇಕು, ಅವರಿಗೆ ಸುರಕ್ಷತೆಯನ್ನು ನೀಡಬೇಕು ಅಂತನ್ನುವಂಥದ್ದನ್ನು ನಾನು ಎಲ್ಲ ಹಿಂದೂಗಳಿಗೆ, ಸರ್ಕಾರಕ್ಕೂ ಕೂಡ ಈ ವ್ಯಕ್ತಿಗೆ ಸುರಕ್ಷತೆ ಕೊಡುವಂಥ ಜವಾಬ್ದಾರಿ ಕೂಡ ಇದೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಸೊ ಪ್ರಭು ಶ್ರೀರಾಮಚಂದ್ರ ಮಹೇಶ್ ಅವರಿಗೆ ಆಯುಷ್ಯ, ಆರೋಗ್ಯ, ಶಕ್ತಿ ನೀಡಲಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಶ್ರೀರಾಮ ಸೇನೆ ಸಂಘಟನೆ ಮಹೇಶ್ ಅವರಿಗೆ ಶುಭ ಹಾರೈಕೆಯನ್ನು ನಾನು ಮಾಡ್ತಾ ಇದ್ದೀನಿ.